ಕೊರಟಗೆರೆ ತಾಲೂಕಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿಗೆ ವಿಶೇಷ ಹೂವುಗಳಿಂದ ಅಲಂಕರಿಸಿ ಪಂಚಾಮೃತ ಅಭಿಷೇಕದೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿ ನೂರ ಎಂಟು ತೆಂಗಿನಕಾಯಿಗಳ ಈಡ್ಗಾಯಿ ಒಡೆದು ಹರಕೆ ತೀರಿಸಿದ ಕೊರಟಗೆರೆ ಕಾಂಗ್ರೆಸ್ ಮುಖಂಡರು ಹಾಗೂ ನೂರಾರು ಅಭಿಮಾನಿಗಳು.
ಆಗಲೇಬೇಕು, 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 ಆಗಲೇಬೇಕು. ಹಲೋ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ, ಹಲೋ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರಿಗೆ.
ಈ ಸಂದರ್ಭದಲ್ಲಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅರ್ಕೆರೆ ಶಂಕರ್, ನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಶ್ವತ್ಥನಾರಾಯಣ್, ಮುಖಂಡರಾದ ಮಹಾಲಿಂಗಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಡಿ ಬಲರಾಮಯ್ಯ, ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಜಯರಾಮಣ್ಣ, ಓಬಳರಾಜು, ವಿನಯ್ ಕುಮಾರ್, ಕಾರು ಮಹೇಶ್, ವೆಂಕಟಪ್ಪ, ಉಮೇಶ್, ಎಲ್ಐಸಿ ರಾಜಣ್ಣ, ಮಹಿಳಾ ಅಧ್ಯಕ್ಷರಾದ ಜಯಮ್ಮ, ಲಕ್ಷ್ಮಮ್ಮ, ಹಲವು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸಿ- ಕಹಿ ಎಲ್ಲ ಹಿಂದೆ ಹೋಗ್ಲಿ, ಮುಂದೆ ಸಿಹಿ ಬರಲಿ. ಬಟ್ ಅಚ್ಚುಮೆಚ್ಚಿನ ಆ, ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ಇವತ್ತಿನ ದಿವಸ ನಾವೆಲ್ಲರೂ ಬೇಡ್ಕೊಂಡು ಆಂಜನೇಯ ಸ್ವಾಮಿಗೆ ನೂರ ಒಂದು ಹಿಡ್ಗಾಯಿ ತೆಂಗಿನಕಾಯಿ ಹೊಡೆದು ಹೆಣ್ಣು ಮಕ್ಕಳು ಮತ್ತು ಎಲ್ಲರೂ ಕೊಟ್ಟು ಕೊರಟಗೆರೆ ಕ್ಷೇತ್ರದವ್ರು ಎಲ್ಲರೂ ಸೇರಿ ಪೂಜೆ ಮಾಡಿಸಿದ್ದೀವಿ.
ಕಾರ್ಯಕ್ರಮ ಹೊಸ ವರ್ಷದ್ದು ಇದಕ್ಕೆ ನಾವೇನ್ ಇಟ್ಕೊಂಡಿದೀವಿ ಅಂದ್ರೆ, ನಮ್ಮ ಸಾಹೇಬ್ರಿಗೋಸ್ಕರ ಕ್ಯಾಮೇನಹಳ್ಳಿ ಆಂಜನೇಯ ಪೂ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ನಾವು ನೂರ ಒಂದು ಕಾಯಿ ಒಡೆದು ಅವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ನಮ್ಮ ಇಬ್ರು ಬ್ಲಾಕ್ ಅಧ್ಯಕ್ಷರುಗಳು, ಆಮೇಲೆ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಸೇರಿ ನಾವು ಎಲ್ಲ ಪೂಜೆ ಸಲ್ಲಿಸಿ ನೂರ ಒಂದು ಕಾಯಿ ಒಡೆದಿದ್ದೀವಿ. ಹೈಕಮಾಂಡ್ಗೂ ತಿಳಿಸ್ತಾ ಇದ್ದೀವಿ ನಾವು ನಮ್ಮ ಸಾಹೇಬ್ರಿಗೆ ಸಿ ಎಂ ಮಾಡ್ರಿ ಅಂತ. ಸಿದ್ದರಾಮಯ್ಯರ್ಗೂ ಹೇಳ್ತಾ ಇದ್ದೀವಿ, ನಮ್ಮ ಸಾಹೇಬ್ರಿಗೆ ಸಿ ಎಂ ಮಾಡ್ರಿ, ದಲಿತ ಸಿ ಎಂ ಮಾಡಬೇಕು, ನೀವು ಆಗ್ಲೇಬೇಕು ನೀವು.
ಸಾವಿರದ ಇಪ್ಪತ್ತಾರಕ್ಕೆ ನಾವು ಭಾಳ ನಿರೀಕ್ಷೆ ಮಾಡೋದೇನೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ನ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ನೋಡೋ ಅಂತ ಒಂದು ಅವಕಾಶ ಕಲ್ಪಿಸಲಿ ಅಂತೇಳಿ ನಮ್ಮ ಕ್ಷೇತ್ರದ ಪ್ರಸಿದ್ಧ ಪುಣ್ಯಕ್ಷೇತ್ರವಾದಂಥ ಕ್ಯಾಮನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಆ ಪ್ರಾರ್ಥನೆ ಫಲಿಸ್ತೈತೆ ಅಂತೇಳಿ ನಮಗೆ ಒಂದು ಶುಭ ಸೂಚನೆ ಸಿಕ್ಕಿದೆ. ಯಾಕೆಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿರೋದಂಗೆ ಅವರು ದಲಿತ ನಾಯಕರು ಒಂದೇ ಅಲ್ಲ, ಶಂಕರಣ್ಣವ್ರು ಹೇಳ್ದಂಗೆ ಎಲ್ಲರಿಗೂ ಕೂಡ ಅವ್ರ ನಾಯಕರೇ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ನಾಯಕರು. ಕಾಂಗ್ರೆಸ್ ಪಕ್ಷ ಬಿಟ್ಟು ಅವ್ರ ಜೀವನನೇ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಕೊಡುಗೆ ಭಾಳಷ್ಟಿದೆ. ಹಾಗಾಗಿ ಅವರಿಗೆ ರಾಜಕೀಯವಾಗಿ ನ್ಯಾಯ ಸಿಗಬೇಕು, ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪಕ್ಷದ ವರಿಷ್ಠರು ತೀರ್ಮಾನ ಮಾಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕ್ಷೇತ್ರದ ಎಲ್ಲರ ಜನಗಳ ಪರವಾಗಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎರಡು ಸಾವಿರದ ಹದಿಮೂರರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಾರೆ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಾರೆ. ಹಾಗೆಯೇ ಅವರು ಅವ ಅಂಥ ಎರಡು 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 ಸಮಯದಲ್ಲೂ ಸಹ ಅವರು ಮುಖ್ಯಮಂತ್ರಿ ಆಗಂಥ ಅವಕಾಶ ಕೈ ತಪ್ಪಿರ್ತದೆ. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಬದಲಾವಣೆ ಮಾಡುವಂಥ ಸಂದರ್ಭ ಬಂದಾಗ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಪರಿಗಣನೆ ಮಾಡಿ ಒಬ್ಬ ದಲಿತ ದಲಿತರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ.
ಡಾಕ್ಟರ್ ಜಿ ಪರಮೇಶ್ವರನ ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ಈಗಾಗಲೇ ಬಹುಶಃ ಅನೇಕ ಹಿಂದುಳಿದ ಜನಾಂಗಗಳು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾರೆ. ವೀರಪ್ಪ ಮೊಯ್ಲಿ ಇರ್ಬೋದು, ಅಥವಾ ಬಂಗಾರಪ್ಪ ಇರ್ಬೋದು, ಅಥವಾ ಧರ್ಮಸಿಂಗ್ ಇರ್ಬೋದು, ಸಣ್ಣ ಸಮಾಜದವರು, ಬಹುಶಃ ಹೇಳೋದಾದರೆ ಝೀರೋ ಮೈನಾರಿಟೀಸ್ ಅಂಥವರೆಲ್ಲರೂ ಕೂಡ ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ನಮ್ಮ ನಮ್ಮ ಡಾಕ್ಟರ್ ಪರಮೇಶ್ವರು ಸತತವಾಗಿ ಸುಮಾರು ಏಳು ಬಾರಿ ಎಂಟು ಬಾರಿ ಶಾಸಕರಾಗಿ, ಮ- ಮಂತ್ರಿಯಾಗಿ, ಮೂರು ಬಾರಿ ಗೃಹ ಮಂತ್ರಿಯಾಗಿ ಮತ್ತು ಕರ್ನಾಟಕವನ್ನು ಎಂಟು ಬಾರಿ ಯಾರು ಇಡೀ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಎಂಟು ಎಂಟು ವರ್ಷ ಸತತವಾಗಿ ಅಧ್ಯಕ್ಷರಾಗಿದ್ದಾರೆ ಅಂದರೆ ಬಹುಶಃ ನಮ್ಮ ಡಾಕ್ಟರ್ ಜಿ ಪರಮೇಶ್ವರರು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಯಾಕೆಂದರೆ ಈಗ ಎಲ್ಲ ಅರ್ಹತೆಗಳು ಇದೆ ಎಲ್ಲ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಎಂದು ವಿಶೇಷವಾಗಿ ಆ ಭಗವಂತನ ಸನ್ನಿಧಿಯಲ್ಲಿ ವಿಶೇಷವಾಗಿ ಪೂಜೆ, ಅಭಿಷೇಕಾದಿ ಅಲಂಕಾರ ಅಲಂಕಾರಗಳನ್ನು ಮಾಡಿಸಿ ಮತ್ತು ತೀರ್ಥ ಪ್ರಸಾದ ಹಾಗೂ ನೂರ ಎಂಟು ತೆಂಗಿನಕಾಯಿ ಅನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ಅದನ್ನು ಈಡ್ಗಾಯಿ ರೂಪದಲ್ಲಿ ಸ್ವಾಮಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತೇಳಿ ಎಲ್ಲ ಕಾರ್ಯಕರ್ತರು ಮತ್ತು ಪಕ್ಷಾತೀತವಾಗಿ ಯಾವುದೇ ಜನಾಂಗದಲ್ಲಿರಲಿ, ಯಾವುದೇ ಪಾರ್ಟಿನವರಿರಲಿ, ಎಲ್ಲರೂ ಸೇರಿ ಕ್ಯಾಮನಹಳ್ಳಿ ಆಂಜನೇಯನಿಗೆ ಪೂಜೆ ಮಾಡಿಸಿ ವಿಶೇಷವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಅವಕಾಶ ಕೈತಪ್ಪಿದೆ. ಹದಿನೆಂಟರಲ್ಲಿ ಬಂದಂಥ ಆಯ್ಕೆನಲ್ಲೂ ಕೂಡ ಸ್ವಲ್ಪ ಏರುಪೇರಾಗಿರೋದ್ರಿಂದ ಅಲಯನ್ಸಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಉಪ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಅದಾದ ಮೇಲೆ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಗೆದ್ದಂಥ ಟೈಮಲ್ಲಿ ಕೊರಟಗೆರೆ ಕ್ಷೇತ್ರದಿಂದಲೇ ಆಯ್ಕೆಯಾಗಿದ್ದಾರೆ.